ಮಲೆನಾಡಿನ ಹೆಬ್ಬಾಗಿಲು shivamogga ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗ್ತಾ ಇದ್ದು ಪ್ರಮುಖ ನದಿಗಳು ಉಕ್ಕಿ ಹರಿಯುತ್ತಿವೆ. shivamogga ನಗರದ shivamogga ನಗರದ ಹೃದಯ ಭಾಗದಲ್ಲಿ ಹಾದು ಹೋಗುವ ತುಂಗಾ ನದಿಯು ಕೂಡ ಮೈದುಂಬಿ ಹರಿತಾ ಇದ್ದು, ಕೋರ್ಪಳೆಯನ ಛತ್ರದ ಬಳಿ ಇರುವಂತಹ ಮಂಟಪ ಈಗಾಗಲೇ ಮುಳುಗಡೆಯಾಗಿದ್ದು, JDS ರಾಜ್ಯಾಧ್ಯಕ್ಷ K.B Prasanna Kumar, JDS ಜಿಲ್ಲಾಧ್ಯಕ್ಷ ಕಡಿದಾಳ್ ಗೋಪಾಲ್ ಅವರ ನೇತೃತ್ವದಲ್ಲಿ ಬಾಗಿನವನ್ನ ಈ ದಿನ ಅರ್ಪಣೆ ಮಾಡಲಾಯಿತು. ಸ್ಥಳೀಯ ಜೆಡಿಎಸ್ನ ಮುಖಂಡರು ಮತ್ತು ಕಾರ್ಯಕರ್ತರು ಪಾಲ್ಗೊಂಡಿದ್ರು.
ಏ ಅವನ ಅವನಿಗೆ ಒಳಗೆ.
ಅಣ್ಣ ಟೋಪಿ ಅಣ್ಣ, ನೀವು ಅಲ್ಲಿ ದೇವ್ರ ಪೂಜೆ ಮಾಡೋದೇ ಕಾಣ್ತಿಲ್ಲ. ಅಣ್ಣ ಇವ್ರು ಅಷ್ಟ್ರು ಹೋಗ್ಬೇಕಣ್ಣ, ಇಲ್ಲ ತೆಗ್ಯೋದೇ ಇಲ್ಲ. ನಾವು ಹೇಳ್ತೀವಿ, ಹತ್ತು ರೌಂಡ್ ಹೇಳ್ತೀವಿ, ಯಾರು ಕಾಣಲ್ಲ ಅಣ್ಣ.
ನಮ್ಮ ಜೀವನದಿ ತುಂಗಾ ನದಿ. ತುಂಗಾ ನದಿಗೆ ಬಾಗಿನವನ್ನು ಅರ್ಪಿಸುವಂತಹ ಸಂಪ್ರದಾಯವನ್ನು ಆಚರಣೆ ಮಾಡಿದ್ದೀವಿ. ಯಾವತ್ತೂ ಕೂಡ ಏನು ಪ್ರತಿ ವರ್ಷದಂತೆ ತುಂಗೆ ನಮ್ಮ ಊರಿನಲ್ಲಿ ಸಂಭ್ರಮವನ್ನು ಆಚರಿಸಿದ ಕ್ಷಣವನ್ನು ನಾವು ಈ ರೀತಿಯಾಗಿ ನಮ್ಮ ಮನೆಯ ಕುಟುಂಬದ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಗೌರಿ ಹಬ್ಬದ ದಿನ ಬಾಗಿನವನ್ನು ಕೊಡ್ತೇವೆ, ಅದೇ ರೀತಿ ತುಂಗೆಗೆ ಇವತ್ತು ನಮ್ಮ ಪಕ್ಷದ ವತಿಯಿಂದ ಬಾಗಿನವನ್ನು ಸಮರ್ಪಣೆ ಮಾಡಿದ್ದೀವಿ. ಶಾಂತವಾಗಿ ತುಂಗಾ ಮಾತೆ ಎಲ್ಲ ನಿನ್ನ ಹರಿದಾಟವನ್ನು ಮಾಡು. ನಮ್ಮ shivamogga ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನೀನು ಯಾವತ್ತೂ ಕೂಡ ಆಶೀರ್ವಾದವನ್ನು ಮಾಡಿದೀಯಾ, ಮುಂದೆ ಕೂಡ ಇದೇ ರೀತಿ ನಿನ್ನ ಆಶೀರ್ವಾದ ಇರಲಿ ಅಂತ ಕೂಡ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾವೆಲ್ಲರೂ ಕೂಡ ಸಂಭ್ರಮ ಸಡಗರದಿಂದ ಈ ಹಬ್ಬದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ತುಂಗಾ ನದಿಗೆ ಬಾಗಿನವನ್ನು ಅರ್ಪಿಸ್ತಾ ಇದ್ದೀವಿ. ಇದು ಎಲ್ರಿಗೂ, ಜಿಲ್ಲೆಯಾದ್ಯಂತ ಎಲ್ರಿಗೂ ತುಂಗಾ ನದಿ ಒಳ್ಳೇದು ಮಾಡಲಿ, ರೈತರಿಗೂ ಮತ್ತು ಕುಡಿಯೋ ನೀರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂದ್ಬಿಟ್ಟು ಇವತ್ತು ಈ ಪೂಜೆ ಮೂಲಕ ಬಾಗಿನವನ್ನು ಅರ್ಪಿಸಿದ್ದೀವಿ. ಎಲ್ರಿಗೂ ಶುಭವಾಗಲಿ.